ತುಂಬ ಊಟ ಇಲ್ದೇ ತುಂಬ ಅನುಭವಿಸಿ ತುಂಬ ಕಷ್ಟ ಬಿದ್ದು ಇಷ್ಟು ಮುಂದರ್ದವನೇ.
ಬಿಗ್ ಬಾಸಲ್ಲಿ kavyaನ gilliನ ಜೋಡಿ ಮಾಡಿ ಕಳಿಸಿದ್ರು.
ಹ್ಞೂ
ಈಗ ಅವರಿಬ್ಬರು ಫ್ರೆಂಡ್ಶಿಪ್ ನೋಡಿ ಏನು ಅನ್ಸುತ್ತೆ?
ಅವನಂತೂ ಇಷ್ಟೆಲ್ಲ ಮಾಡ್ಕೊ ಬಂದವನೇ, ಇಷ್ಟೆಲ್ಲ ಮುಂದರ್ದವನೇ ಅಂತಂದರೆ ಅವನು ಒಳ್ಳೆ ಹುಡುಗಿನ ಆರಿಸ್ಕೊಬತ್ತಾನೆ ಅನ್ನೋದು ನನಗೆ ಗೊತ್ತು. ಅವನು ಅದೇ ಥರ ಇರೋದು. ಅವ್ರು ಏನೇ ಹೇಳಲಿ, ನನಗಂತೂ ತುಂಬ ಬೇಜಾರಾಯ್ತು ಅವ್ರು ಹೇಳೋದು. ಆದರೆ ಅವನು ಒಳ್ಳೆ ಬಟ್ಟೆ ಇಕ್ಕಬೇಕು, ಒಳ್ಳೆ ಇದಾಗಿರ್ಬೇಕು ಅಂತ. ಅವನು ಅರಮನೆ ಕೇಳೋದಿಲ್ಲ, ಒಂದು ರೂಮ್ ಕೇಳೋದಿಲ್ಲ, ಒಂದು ಮಂಚ ಕೇಳೋದಿಲ್ಲ, ಹಾಸ್ಗೆ ಕೇಳೋದಿಲ್ಲ. ನೀನು ಒಂದು ಚಾಪ ಕೊಟ್ಟರು ಹಾಸ್ಕ ಮುನಿಯುವಂಥ ವ್ಯಕ್ತಿ. ಈ ಥರ ಕರ್ನಾಟಕದ ಜನ ನೆಗೆಸ್ತಾನೆ ಅನ್ನೋದಂತೂ ನನಗೆ ಗೊತ್ತಿರಲಿಲ್ಲ.
gilliಯವರು ಕುರಿ ಇದು ಮಾಡ್ತಾರೆ, ಸಾಕಾಣಿಕೆ ಮಾಡ್ತಾರೆ. ಆ ಕುರಿಗಳಿದಾವೆ ನೋಡಿ. ಇವಾಗ ನಮ್ಮ ಜೊತೆ ಇದ್ದಾರೆ gillie ಅವ್ರ ತಾಯಿಯವರು. ಅವ್ರ ಹತ್ರ ಮಾತಾಡೋಣ ಬನ್ನಿ. ನಿಮ್ಮ ಹೆಸರು?
ಸವಿತಾ ಅಂತ.
ಓಕೆ. ಈ gilliಯವರು ಬೆಳೆದು ಬಂದಿದ್ದು ಹೇಗೆ? ಅವರಿಗೆ ಇದ್ರ ಆ ಬಗ್ಗೆ ಆಸಕ್ತಿ?
ಆಸಕ್ತಿ ಅಂದರೆ ಅವನು ಓದಬೇಕಾದ್ರೆ ಅವನು I T ಮಾಡೋದನ್ನ, I T ಪರೀಕ್ಷೆ ಬೆಳಿಗ್ಗೆ ಬರೋದನ್ನ ಸಾಯಂಕಾಲನೇ ಬೆಂಗ್ಳೂರಿಗೆ ಹೋಗ್ಬಿಟ್ನ.
ಹಾಂ ಹಾಂ
ಅಂದರೆ ಅವ್ರ ಅಪ್ಪನಿಗೆ ಯಾವುದನ್ನೂ ಜೋರಾಗಿ ಮಾತಾಡ್ತಾನೆ, ಯಾವ್ದನ್ನೂ ಟಾರ್ಚರ್ ಮಾಡ್ತಾನೆ, ಯಾವ್ದನ್ನ ಅವ್ನು ಹೇಳ್ದಂಗೆ ಕೇಳಬೇಕು. ನಾನು ಬೆಂಗ್ಳೂರಿಗೆ ಹೊಂಟೈತೀನಿ ಬೆಂಗ್ಳೂರಿಗೆ ಹೊಂಟೈತೀನಿ ಅಂತಿದ್ದ. ನಾನು ಎಲ್ಲೋ ತಮಾಷೆಗಂತಾನೆ ತಮಾಷೆಗೂ ಇವನು ಆಡ್ತಾವನೆ ಅಂತಿದ್ದಿ.
ಹಾಂ
ಆದರೂ ಅವನು ತ ಒಯ್ತಾನೆ ಹಿಂಗೆ ಒಯ್ತಾನೆ ಅನ್ನೋದು ಗೊತ್ತಿರಲಿಲ್ಲ. ಅವ್ನು ಹೋಗ್ಬೇಕಾದ್ರೆ ತುಂಬ ಬೇಜಾರಾಯಿತು, ಸು ತುಂಬ ಹತ್ತೀವ್ನಿ. ಆದ್ರೂ ಅವನು ಹೋಗಿ ಈ ಥರ ಎಲ್ಲ ಆಯ್ತಾನೆ ಅಂತ ನನಗಂತೂ ತುಂಬ ಗೊತ್ತಿರಲಿಲ್ಲ.
ನಿಮ್ಗೆ ಹೇಳಿ ಹೋಗಿದ್ನಾ ಅಥವಾ
ನಮ್ಗೆ ಯಾರಿಗೂ ಹೇಳೇ ಇಲ್ಲ ಅವನು.
ಗೊತ್ತಾಗಿದೆ ಹೇಗೆ ನಿಮಗೆ?
ಗೊತ್ತಾಗಿದ್ದು ಅಂದರೆ ಅವನು ಬಂದು ಅವನಿಗೆ ಮೊಬೈಲಿಗೆ ಬರೋ ಗಂಟ್ಲು ಅವ್ನು ಎಲ್ಲ ಅವನೇ, ಅವ್ನು ಏನು ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಮೊಬೈಲಿಗೆ ಬಂದ ಮೇಲೆ ಅವನು, ಅಕ್ಕ ನೀನು ಮೊಬೈಲ್ ಬಂದವನೇ ನಿನ್ನ ಮಗ ನೋಡು ಅಂದಮೇಲೆ ನಾವು ಅವನು ಎಲ್ಲೋ ಸುಮ್ಮನೆ ರೇಗ್ಸುಕಂತಾನೆ ಅಂತ ನಾವು ತಿಳ್ಕೊಂಡಿದ್ವು.
ಹ್ಞೂ
ಆವಾಗ ಮೊಬೈಲಿಗೆ ಓ ನನ್ನ ಮಗ ಬಂದವನೇ ಅಂತ ಆವಾಗ ತುಂಬ ಖುಷಿಯಾದದ್ದು ನನಗೆ.
ಹ್ಞೂ
ಆವಾಗಂತೂ ತುಂಬ ಖುಷಿ ಆಯಿತು.
ಹಾಂ
ಅದೇ ನನಗೆ ಅವ್ನು ಕೊಟ್ಟ ಖುಷಿ ಫಸ್ಟು ಅಂದರೆ ಸ್ಟಾರ್ಟಿಂಗು.
ಹಾಂ
ಆದರೆ ತುಂಬ ಕಷ್ಟ ಬಿದ್ದವನೇ, ತುಂಬ ಹೋಗಿ ತುಂಬ ಊಟ ಇಲ್ದೇ ತುಂಬ ಅನುಭವಿಸಿ ತುಂಬ ಕಷ್ಟ ಬಿದ್ದು ಇಷ್ಟು ಮುಂದರ್ದವನೇ ಅಂದರೆ ನಂಗೆ ತುಂಬ ಖುಷಿ ಆಯಿತು.
ಈಗ gillie ಮಾತು ಸ್ಟಾರ್ಟ್ ಮಾಡ್ದ ಅಂದರೆ ಎದುರುಗಡೆಯವ್ರು ಏನೋ ಹೊಟ್ಟೆ ನೋವು ಆಗ್ಬೇಕು ಆ ಥರ ನಗಿಸ್ತಾನೆ. ಈ ಮಾತಿನ ಚಾಕುಚಕ್ಯತೆ ಹೇಗೆ ಬಂತು? ಅವ್ನು ನಮ್ಮ ಕಡೆ ಹೇಳ್ತಾರೆ ಜಾಸ್ತಿ ಮಾತಾಡ್ತೇನೆ ನಿನ್ನ ಬೈ ಬೆಣ್ಣೆ ಹಾಕ್ದವ್ರು ಯಾರು ಅಂತ. ಹುಟ್ಟಾಗ ಆ ಥರ ಏನು ಹಾಕಿದ್ರಿ ಅವನ ಬಾಯಿಗೆ?
ಬಂದು ಇದೇ ಥರ ಕೇಳ್ತಾರೆ, ನೋಡಿದವರು ಇದೇ ಥರ ಕೇಳ್ತಾರೆ, ಮಾತಾಡ್ಸೋರು ಇದೇ ಥರ ಕೇಳ್ತಾರೆ.
ಹಾಂ
ಅಂದರೆ ಅವನು ಈ ಥರ ಐತಾನೆ ಅನ್ನೋದಂತೂ ನನಗಂತೂ ಇರಲ್ಲ. ಮೊ ಅವನಿದ್ದಾಗ ಮಾತ್ರ ಆ ಥರ ಆಡ್ತಿದ್ನ. ಅಂದ್ರೆ ನನ್ನ ಜೊತೆ ಆಡೋದು, ನಿಗ್ಸೋದು, ಮಾತಾಡೋದು.
ಹಾಂ ಹಾಂ
ಅಯ್ಯೋ ಏನಪ್ಪ ಹಿಂಗೆ ಮಾತಾಡ್ತಿದ್ಯಲ್ಲ ಅನ್ಕತ್ತಿದ್ದೆ ನನ್ನ ಮನ್ಸಿಗೆ.
ಹಾಂ
ಈ ಥರ ಕರ್ನಾಟಕದ ಜನ ನೆಗೆಸ್ತಾನೆ ಅನ್ನೋದಂತೂ ನನಗೆ ಗೊತ್ತಿರಲಿಲ್ಲ. ಇವಾಗ ನೆಗೆಸ್ತಾವನೆ ಜನ.
ಯಾರು ಅವ್ನ ಎದುರುಗಡೆ ನಿಂತ್ಕೊಂಡು ಮಾತಾಡೋಕೆ ಯಾರಿಗೂ ಆಗಲ್ಲ, ನಾವೇ ಸೋತ್ಕೊಂಡು ಹೋಗ್ಬೇಕಷ್ಟೇ, ಆ ಥರ ಮಾಡ್ತಾನೆ. ಇವೆಲ್ಲ ಟಿ ವಿಲಿ ಕಣ್ ಅವೆಲ್ಲ ನೋಡ್ತೀನಿ, ನಿಮ್ಗೆ ಹೇಗೆ ಅನ್ಸುತ್ತೆ ಮಗನ್ನ?
ನಮಗಂತೂ ತುಂಬ ಸಂತೋಷ ಐತೆ.
ಹ್ಞೂ
ಅವನ ಬಗ್ಗೆ ಯಾರೇ ಕೆಟ್ಟದಾಗಿ ಮಾತಾಡಿದ್ರು ಅವನಂತೂ ಅವನಿದ್ದ ಯಾವ ಥರ ಇದ್ದ ಅದೇ ಥರ ಅವನೇ. ಅವನು ಯಾವ ಕೆಟ್ಟ ಅಭ್ಯಾಸ, ಅವನು ನಾನು ಈ ಥರ ಇವರೆಲ್ಲ ಅಂದುಬಿಟ್ರಲ್ಲ, ನಾನು ಈ ಥರ ಇರ್ಬೇಕು ಆ ಥರ ಇರ್ಬೇಕು ಅಂತ ಅವ್ನು ಬದಲಾಗೋದು ಇಲ್ಲ. ಅವನು ಯಾವ ಥರ ಅವನೇ ಅದೇ ಥರ ಇರ್ತಾನೆ.
ನೀವು biggboss ಇಷ್ಟು ನಾಲ್ಕು ವಾರದಲ್ಲಿ ನಿಮಗೆ ಬೇಜಾರಾಗಿದ್ದು ಸನ್ನಿವೇಶ ಅಂದರೆ ಯಾವುದು?
ಬೇಜಾರಾಗಿದ್ದು ಅಂದರೆ ಅದೇ ಇವರು ಬಟ್ಟೆಗೆ ಇದು ಬಟ್ಟೆ ಬೇ ಈ ಬಟ್ಟೆ ಇಕ್ಕೊಂಡು ನೀನು ನಾಟಕ ಮಾಡ್ತಿದ್ದೀಯ, ಆರ್ಟ್ರಸ್ ಮಾಡ್ತಿದ್ದೀಯೆ ಅಂದದ್ದು ಬೇಜಾರಾಯಿತು.
ಹಾಂ,
ಅಂದರೆ ಅವ್ನು ಯಾವ ಆರ್ಟ್ರಸ್ಸು ಮಾಡ್ತಾಯಿಲ್ಲ, ಅವ್ನು ಇರುವಂಗೆ ಅವನೇ ಅಂತ ಅದೊಂದು ಬೇಜಾರಾಯಿತು.
ಓಕೆ. ಅವ್ರು ಯಾವಾಗಲೂ ಹೇಳ್ತಿದ್ರು ನಮ್ಮ ಅಪ್ಪ ಭಾರಿ ಸ್ಟ್ರಿಕ್ಟು ಅಂತ. ಅಪ್ಪ ಈಗ ಅಮ್ಮನ ಕೈಲಿ ಬಂದು ಅಪ್ಪನ ಬಗ್ಗೆ ಏನಾದರೂ ಕಂಪ್ಲೇಂಟ್ ಹೇಳಿದಿದೆಯಾ?
ಓ ಕಂಪ್ಲೇಂಟು ಅಂದ್ರೆ ಅಪ್ಪನ ಬಗ್ಗೆ ನಾವು ಯಾರು ಅವನೇನಾರು ಇಲ್ಲ ಅಂದರೆ ಯಾವುದನ್ನಾರು ತರಲೆ ಮಾಡೋದು, ತುಂಟಾಟ ಮಾಡೋದು, ಅವ್ನು ಆಡು ಅವ್ನು ಮಾಡೋದು, ಅವ್ನು ಹೇಳೋದು, ಎಲ್ಲನೂ ಅನ್ನೋದು, ಅವ್ವ ಹಿಂಗೆ ಮಾಡ್ತಾನೆ ಅಪ್ಪ ಹಂಗೆ ಮಾಡ್ತಾನೆ ಅನ್ನೋದು ಎಲ್ಲ ಹೇಳ್ಕೋದು.
ಹಾಂ ಹಾಂ ಹಾಂ
ನನ್ನೊಂದು ಮಾತ್ರ ಯಾವುದನ್ನೂ ಹೇಳ್ಕೊತಾನೆ, ಯಾವುದನ್ನೂ ಚೆನ್ನಾಗಿ ಮಾತಾಡ್ತಾನೆ, ಯಾವುದನ್ನೂ ಅಪ್ಪ ಅಪ್ಪ ಹಿಂಗೆ ಅಪ್ಪ ಹಂಗೆ ಅಂತ. ಅವನಿದ್ದು ಅವ್ನು ಬಂದ್ರೆ ಮಾತ್ರ ಸುಮ್ಮನೆ ಸೈಲೆಂಟ್.
ಅಪ್ಪ ಬಂದಾಗ ಮಾತಾಡ್ತಿರಲ್ಲ.
ಅಪ್ಪ ಬಂದಾಗ ಮಾತ್ರ ಮಾತಿಲ್ಲ. ಹ್ಞೂ ಬಂದ ಅಪ್ಪ ಅಷ್ಟೇ, ಇನ್ನೂ ಪುನಃ ಮಾತಾಡ್ತೀನಿ.
ಓ,
ನನ್ನೊಂದು ಮಾತ್ರ ಎಲ್ಲ ಮಾತು ಮಾಡ್ತಾನೆ, ಎಲ್ಲ ತರಲೆ ತುಂಟಾಟ ಎಲ್ಲ ಮಾಡ್ತಾನೆ.
ಯಾವತ್ತಾದರೂ ಅವ್ರ ಆಸೆ ಬಗ್ಗೆ ಹೇಳ್ಕೊಂಡಿದ್ರು, ನನಗೆ ಈ ಥರ ಮುಂದೆ ಆಗ್ತೀನಿ, ಈ ಥರ ಆಗಬೇಕು ಅಂತ ಆಸೆ ಇದೆ ಅಂತ?
ಹೇಳ್ತಾಯಿದ್ರು ಅಂದರೆ ಅಪ್ಪ ತ ಹಿಂಗೆ ಮಾಡ್ತಾನೆ ಹಂಗೆ ಮಾಡ್ತಾನೆ, ನಾನು ನೋಡು ಸುಮ್ಮನೆ ಇರು, ಬೆಂಗ್ಳೂರಿಗೆ ಹೋಗ್ತೀನಿ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ನ.
ಹಾಂ
ಆದ್ರೆ ನಾನು ನಂಬಿರ್ಲಿಲ್ಲ. ಓ ನೀನು ಈ ಥರ ಮಾಡ್ತಿದ್ದೀನಿ, ನೀನು ಇಲ್ಲಿಂದ ಹೋಗಬೇಡ, ನಿಮ್ಮ ಅಪ್ಪನ ಮಾತು ಕೇಳು, ನಿಮ್ಮಪ್ಪ ಒಳ್ಳೆ ಮಾತು ಹೇಳ್ತಾರೆ, ಬುದ್ಧಿ ಹೇಳ್ತಾರೆ, ಕೇಳು ಅಂತಿದ್ದಿ.
ಹಾಂ
ಅಂದರೆ ಅವನು ಬೆಂಗ್ಳೂರಿಗೆ ಹೋಗ್ತೀನಿ ಸುಮ್ಮನೆ, ಬೆಂಗ್ಳೂರಿಗೆ ಬೆಂಗ್ಳೂರು ಜೀವನ ಅಂದರೆ ಏನು ಅಂತ ಗೊತ್ತಿಲ್ಲ ಅವನಿಗೆ.
ಹಾಂ
ಬೆಂಗ್ಳೂರಿಗೆ ಹೋಗಂಟ ಆ ಬೆಂಗ್ಳೂರಿಗೆ ಹೋಗಿ ಅನುಭವಿಸಿದ ಮೇಲೆ ಅವ್ನಿಗೆ ಗೊತ್ತಾಯಿತು. ಅವನು ಇದು ಹ್ಞೂ
ಓಕೆ. ಈಗ ಬಿಗ್ ಬಾಸಲ್ಲಿ kavyaನ gilliನ ಜೋಡಿ ಮಾಡಿ ಕಳಿಸಿದ್ರು.
ಹ್ಞೂ
ಈಗ ಅವರಿಬ್ಬರು ಫ್ರೆಂಡ್ಶಿಪ್ ನೋಡಿ ಏನು ಅನ್ಸುತ್ತೆ?
ಅಯ್ಯೋ ಫ್ರೆಂಡ್ಶಿಪ್ಪು ಅಂದರೆ ತುಂಬ ಖುಷಿ ಐತೆ.
ಹಾಂ
ಅಂದರೆ ಅವರಿಬ್ಬರೂ ಅಲ್ಲಿ ಆಟ ಆಡೋದು, ಅವ್ರು ಮಾತಾಡೋದು ಎಲ್ಲ ತುಂಬ ಇಷ್ಟ.
ಹಾಂ ಹಾಂ ಹಾಂ
ಚೆನ್ನಾಗಿ ಮಾತಾಡ್ತಾರೆ. ಕರ್ನಾಟಕದ ಜನಕ್ಕೂ ಅದು ಇಷ್ಟ ಆಗದೆ, ಅದೊಂದೇ ಖುಷಿ.
ಹಾಂ ಏನಾದರೂ gillie ಮದುವೆ ಮಾಡೋ ಪ್ಲ್ಯಾನ್ ಇದೆಯಾ ಮುಂದೆ?
ಪ್ಲ್ಯಾನ್ ಅಂದರೆ ಅವರಪ್ಪ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತಿದ್ನ.
ಹಾಂ
ಅಂದರೆ ಈಗ ಹೋಗಿ ಇಷ್ಟೆಲ್ಲನೂ ಮರ್ಯಾದೆಗೂ ಕೊಟ್ಟು ಇಷ್ಟೊಂದು ಕರ್ನಾಟಕದ ಜನನೆಲ್ಲ ಸಂಪಾದಿಸವನೆ, ಸಂಪಾದನೆ ಮಾಡವನೆ ಅಂದರೆ ಅವನು ಚೆನ್ನಾಗಿ ಯಾವುದನ್ನಾದ್ರೂ ಮುಂದೆ ಅವ್ನು ಮದುವೆ ಆದರೂ ಒಳ್ಳೇದು ಮದುವೆ ಆಯ್ತಾರೆ, ಒಳ್ಳೆಯವರ ಮನೆಗೆ ಕರ್ಕೊಬತ್ತಾನೆ ಅನ್ನೋ ಉದ್ದೇಶದಿಂದ ನಾನು ಅವನು ಇಷ್ಟ ಅಂತ.
ಹಾಂ ಹುಡುಗಿನ ನೀವೇ ಹುಡುಕ್ಬೇಕಾ ಅಥವಾ ಅವ್ರ ಇಷ್ಟ?
ಅವನಂತೂ ಇಷ್ಟೆಲ್ಲ ಮಾಡ್ಕೊ ಬಂದವನೆ, ಇಷ್ಟೆಲ್ಲ ಮುಂದುವರ್ದವನೆ ಅಂತಂದರೆ ಅವನು ಒಳ್ಳೆ ಹುಡುಗಿನ ಆರಿಸ್ಕೊಬತ್ತಾನೆ ಅನ್ನೋದು ನನಗೆ ಗೊತ್ತು.
ಹಾಂ, ಓಕೆ.
ಹ್ಞೂ
ನೀವು ಇದಕ್ಕಿಂತ ಮುಂಚೆ biggboss ಶೋ ನೋಡ್ತಿದ್ದೀರಾ? ಮುಂಚೆ ಎಲ್ಲ ಗೊತ್ತಿತ್ತಾ biggboss ಅಂದರೆ ಏನಂತ?
ಹ್ಞೂ biggboss ಅಂದರೆ ನೋಡ್ತಿದ್ಮೋ ಅಂದರೆ ಇಷ್ಟು ನೋಡ್ತಿರ್ಲಿಲ್ಲ.
ಓಕೆ.
ಆದರೆ ನನ್ನ ಮಗ ಬಂದವನೇ ಅಂದಮೇಲೆ ತುಂಬ ನೋಡ್ತೀನಿ.
ಹಾಂ
ಆಗ ಈ ಯಾವಾಗ biggboss ಅಂದರೆ ಏನು, biggboss ಅಂದರೆ ಏನು ಅಂತಿದ್ದಿ.
ಹಾಂ
ಇವಾಗ ಬಂದಮೇಲೆ ತುಂಬ ನೋಡ್ತೀನಿ. ಅವ್ನು ಆಡುವ ಆಟನೆಲ್ಲನೂ ತುಂಬ ಖುಷಿ ಪಡ್ತೀನಿ.
ಓಕೆ.
ಅದೇ ನನಗೆ ಇಷ್ಟ.
ಈಗ ಜನ ಎಲ್ಲ ಏನಂತಾರೆ ಈಗ?
ಜನ ಎಲ್ಲ gillie ಗೆಲ್ಲಬೇಕು, gillinata ಗೆಲ್ಲಬೇಕು, gillie ಗೆಲ್ಲಬೇಕು ಅಂತ ಕರ್ನಾಟಕದ ಜನ ಎಲ್ಲ ಅಂತವ್ರಲ್ಲ, ಅದೊಂದೇ ಸಂತೋಷ.
ಹಾಂ
ಆ ಕರ್ನಾಟಕದ ಜನಕ್ಕೆಲ್ಲ ನನ್ನ ತುಂಬ ಹೃದಯದಲ್ಲಿ ಮಾತು ಹೇಳ್ತೀನಿ ಅವ್ರಿಗೆ. ಅವರಂತೂ ತುಂಬ ಪ್ರೀತಿ ಕೊಟ್ಟವ್ರೆ ನನ್ನ ಮಗನಿಗೆ, ತುಂಬ ಸಹಾಯ ಮಾಡ್ತಾವ್ರೆ, ತುಂಬ ಇದು ಮಾಡ್ತಾವ್ರೆ.
ತುಂಬ ಸಹಕಾರ ಸಹಕಾರ ಇರ್ತಾರೆ.
ಅದೊಂದೇ ನನಗೆ ಸಂತೋಷ.
ಓಕೆ, ಈಗ ರಿಷಾ ಒಂದ್ಸಲ ಹೇಳಿದ್ಲು, ನೀನು gillie ನಾ ಬಡವ ಅಂತ ತೋರಿಸ್ಕೊಡ್ಬೇಕು, ಓಟ್ ಹಾಕೋರಿಗೆ ನಾನು ಬನ್ನಿನಲ್ಲಿದ್ದೀನಿ ಅಂದ್ಕೊಂಡು ಸಾಮಾನ್ಯ ವ್ಯಕ್ತಿ ಅಂತ ತೋರಿಸ್ಕೋಬೇಕು ಅಂದ್ಕೊಂಡು ಬನ್ನಿನಲ್ಲಿದೆಯಾ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ? ಅವ್ನು ಬೆಳೆದಿದ್ದು ಯಾವ ಥರ?
ಅವನು ಅದೇ ಥರ ಇರೋದು. ಅವ್ರು ಏನೇ ಹೇಳಲಿ, ನನಗಂತೂ ತುಂಬ ಬೇಜಾರಾಯ್ತು ಅವ್ರು ಹೇಳೋದು. ಆದರೆ ಅವನು ಒಳ್ಳೆ ಬಟ್ಟೆ ಇಕ್ಕಬೇಕು, ಒಳ್ಳೆ ಇದಾಗಿರಬೇಕು ಅಂತ ಅವ್ನು ಯಾವತ್ತೂ ಬಯಸಿ ಕರ್ನಾಟಕ ಜನವೇ ನೋಡವ್ರೆ ಅವ್ನು ಯಾವ ಥರ ಅವನೇ, ಅವ್ನು ಯಾವ ಥರ ಇದ್ನ, ಅವ್ನು ಯಾವ ಥರ ಹಾಕ ತಿರ್ಗಾಡ್ತಿದ್ನ, ಅವ್ನು ಯಾವ ಥರ ಅವನೇ ಅನ್ನೋದು ಕರ್ನಾಟಕ ಜನಕ್ಕೆ ಗೊತ್ತು.
ಮೆಣಸಿಗೆ
ಊರಲ್ಲೆಲ್ಲ ಹೇಗಿರ್ತಿದ್ರು?
ಊರಲ್ಲೂ ಅದೇ ಥರ. ಅವ್ನು ಕುರಿ ಬಂದರೆ ಮನೆ ತಕ್ಕ ಕುರಿ ಮೇಯಿಸ್ಬೇಕಾ, ಹಿಂದಲ್ವ ಅವನು ಯಾವ ಥರ ಮಾಡ್ತಿದ್ನ, ಕುರಿ ಮೇಯಿಸ್ಬೇಕಾ, ಕುರಿ ಮೇಯಿಸ್ತಾನೆ. ಅವನೇನಾದರೂ ಬಂದರೂ ಹೊಲ್ತಕ್ಕೆ ಹೋಗ್ದಾನೆ ಮನೇಲಿರೋದಿಲ್ಲ. ಅವ್ನು ಯಾವ ಥರ ಇದ್ದ, ಅವನು ಅರಮನೆ ಕೇಳೋದಿಲ್ಲ, ಒಂದು ರೂಮ್ ಕೇಳೋದಿಲ್ಲ, ಒಂದು ಮಂಚ ಕೇಳೋದಿಲ್ಲ, ಹಾಸ್ಗೆ ಕೇಳೋದಿಲ್ಲ. ನೀನು ಒಂದು ಚಾಪ ಕೊಟ್ಟರು ಹಾಸ್ಕ ಮುನಿಯುವಂಥ ವ್ಯಕ್ತಿ. ಮೊದ್ಲು ಹೆಂಗಿದ್ನ ಅದೇ ಥರ ಅವನು. ಅವರು ಹೇಳ್ದ ಅವರು ಅವ್ರು ಹೇಳಿದ್ರು, ನನಗಂತೂ ತುಂಬ ಅವತ್ತು ಸಂಕಟ ಆಯಿತು. ಅಂದರೆ ತುಂಬ ಅವನು ಆ ಥರ ಇದು ಮಾಡ್ದವನೆಲ್ಲ, ಅವ್ನು ಯಾವ ಥರ ಬಟ್ಟೆ ಹಾಕತ್ತಿದ್ನ ಅದೇ ಥರ ಇಲ್ಲಿ ಹೆಂಗೆ ಹಾಕತ್ತಿದ್ನ ಅಲ್ಲೂ ಅದೇ ಥರ ಇರು.
ಓಕೆ, ಈಗ ಕರ್ನಾಟಕ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕರ್ನಾಟಕದ ಜನ ಅವರಿಲ್ಲ ಅಂದರೆ ನನ್ನ ಮಗ ಇಷ್ಟೊಂದು ಮುಂದರಿಕೆ ಆಯ್ತಿರ್ಲಿಲ್ಲ.
ಹಾಂ,
ಅವರೆಲ್ಲ ಇಷ್ಟೊಂದು ಪ್ರೀತಿ ತೋರಿ ಅವರೆಲ್ಲ ಇಷ್ಟೊಂದು ಇದು ಮಾಡಿ ಸಪೋರ್ಟ್ ಮಾಡ್ತಾವ್ರೆ ಅಂದರೆ ಅದೇ ತುಂಬ ಖುಷಿ ನನಗೆ.
ಹೌದು. ಈಗ gillinata ಅವ್ರ ಮನೆ ನೋಡಬೇಕು ಅಂತ ಕೇಳ್ತಿದ್ರಿ. ಇದು ಅವ್ರ ಮನೆ. ಅವ್ರ ಮನೆನ ಅವ್ರ ಒಳಗಡೆ ಇರೋ ಅವ್ರ ಪ್ರಶಸ್ತಿಗಳನ್ನೆಲ್ಲ ಇಟ್ಟಿದ್ದಾರೆ. ಒಂದ್ಸಲ ಅವ್ರ ಮನೆ ಒಳಗಡೆ ತೋರಿಸ್ತೀನಿ ನಿಮಗೆ, ಬನ್ನಿ.
ಆದ್ದರಿಂದ ಏನೋ ಕೆಲಸ ಮಾಡ
ಬಂದ್ಬಿಟ್ಟು ಹೇಳ್ಬಿಡು ಅದನ್ನ ತಂದು ಮಡ್ಗೋ, ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಅದನ್ನ ರೆಡಿ ಮಾಡಕ್ಕೆ ಕೆಲವೊಂದು ಬರ್ತಾನೆ ನನಗೆ.
ನೋಡಿ, gillie ಅವ್ರ ಫೋಟೋ ಇದು.
ಬಂದ್ಬಿಟ್ಟು ಕಂಡು ಕಂಡು ನಿಲ್ಸ ಕೆಲಸ ಮಾಡ್ತಾ ಹೋಯ
ಅವ್ರ ಅಕ್ಕ
ಯಾವ್ದು ಇದು? ಇದು ಅವ್ರ ಅಕ್ಕನಾ?
ಕೆಲಸ ಕೆಲಸ
ಅವ್ರ ಅಕ್ಕ ಭಾವ, ಅವ್ರ
ಓಕೆ, ಇದು
ಐದು
ಅಣ್ಣ ಅವರು.
I ಮೀನ್ ಓ ಇಬ್ರಿಗೂ ಮದುವೆ ಆಗಿದೆ.
ಕಡೆ ಒಪ್ಪಂದ ಕೆಲಸ
ಹ್ಞೂ ಹಾಂ,
ಇದು ಅವ್ರಿಗೆ ಬಂದಿದ್ದ ಹಾರನಾ?
ಯಾವ ಕೆಲಸ ಇಲ್ಲದೆ ಇದ್ರು.
ಬಂದಿರೋದು.
ಓಕೆ, ಇವೆಲ್ಲ ಅವನಿಗೆ ಸನ್ಮಾನ ಮಾಡಿದ್ದಾ?
ಹ್ಞೂ, ಎಲ್ಲ ಎಲ್ಲ
ನೋಡಿ, gillie ಬಂದಿರೋ ಸನ್ಮಾನ ಮಾಡಿರೋ ಹಾರಗಳೆಲ್ಲ ಪ್ರತಿಯೊಂದು ಯಾವುದು ಅಲ್ಲೇ ಇದು ಮಾಡಿಲ್ಲ, ಅದಕ್ಕೆ ಒಂದು ಪ್ರಾಮುಖ್ಯತೆ ಕೊಟ್ಟು ಅದಕ್ಕೊಂದು ರೆಸ್ಪೆಕ್ಟ್ ಕೊಟ್ಟು ಪ್ರತಿಯೊಂದು ಅವ್ರ ಮನೇಲೇ ಇಟ್ಕೊಂಡಿದ್ದಾರೆ. ಇದೊಂದು ಕಲಾವಿದನಿಗೆ ಬೇಕಾಗಿದ್ದು, ಅವ್ರು ಕೊಟ್ಟಿರೋ ಗೌರವನ ಗೌರವದಿಂದ ಇಟ್ಕೊಂಡಿದ್ದಾರೆ.
ಈಗ
ಅವ್ರಿಗೆ ಏನೇ ಸನ್ಮಾನ ಪ್ರೈಸ್ ಬಂದರೂ ಇಲ್ಲಿಗೆ ತಂದು ಇಟ್ಟಿದ್ದಾರಾ?
ಹಾಂ, ಇನ್ನೆಲ್ಗೂ ಹೋದಾರ ಅಲ್ಲೇನು ಬೆಂಗಳೂರ್ಲೇನು ಸ್ವಂತ ಮನೆ, ಸುಮ್ಮನೆ ಇದ್ರಲ್ಲ ಅವರೆಲ್ಲ.
ಅವನ ಯಾವ ಇಟ್ಕೊಂಡು ತಗೊಬರ್ತಾನೆ ಮತ್ತೆ ಎಂಟು ಮೂಟೆ ಇಟ್ಕೊಂಡು ಕೊಡೋದು,
ಹಾಂ
ಏನೇ ಬಂದರು ಬಂದು ಖುಷಿಯಾಗಿ ಹೋಗ್ಬಿಡ್ತಾರೆ.
ಇಟ್ಕೊಂಡು ಕೊಟ್ಟದ ಹಾಕ್ಬಿಡು, ಹೋಗ್ಬಿಡತ್ತ ಗಾಡಿ ಅದು.
ಅಪ್ಪ ಅಮ್ಮ ಅನ್ಕೊಂಡು ಖುಷಿ ಪಟ್ಕೊಂಡು
ಆಗ ಕೆಲಸ ಎಲ್ಲೇ ಒಂದು ಎತ್ಕೊಂಡು ಬರ್ತಾನ. ಓಹೋ, ಅದೇ ಒಂದು ಮೂಟೆ ಗಾಡಿ ಮೇಲೆ ತಿರ್ಕೊಂಡು ಹೋಗ.
ಸಂತೋಷ.
ಫಸ್ಟ್ ಅವನ ಹತ್ರ ಬಿಸ್ ಬಿಲ್ ವಸೂಲು ಮಾಡ್ರ.
ನೋಡಿ, gillie ಅವ್ರ ಮನೆ ಎದುರುಗಡೆ ಕಂಪ್ಲೀಟ್ ಅವರು ಪ್ರೈಸ್ ಬಹುಮಾನಗಳು ಏನೇನು ಬಂದಿದ್ದಾವೋ ಅವನ್ನೆಲ್ಲ ಸ್ಟಾಕ್ ಇಟ್ಟಿದ್ದಾರೆ.
ನಾನು ನೋಡಿದ್ದೀನಿ ಅವನು. ಹಾಂ.
ನೋಡಿ gillie ಫೋಟೋ, ಅವ್ರಿಗೆ ಬಂದಿರೋ ಹಾರಗಳು, ಅವ್ರ ಪ್ರೈಸ್ ಮನಿ ಪ್ರತಿಯೊಂದು ಅವ್ರ ಮನೆಯೊಳಗೆ ಜೋಡಿಸಿಟ್ಟಿದ್ದಾರೆ.
ಹಿಂಗ ಬಿಲ್ ಬರ್ತಲ್ಲ ಬಡ್ಡಿ ಹಾಕಿ ಇವತ್ತು ತಗೊಬಿಟ್ರೆ ನಾಳೆ ನಿಮಗೆ ಬಿಲ್ ಬತ್ತ.
ನೋಡಿ, ಇದು gillie ಮನೆ.
ಮೊಬೈಲ್ ತೋರಿಸ್ತಾರ, ಎಷ್ಟಾಗಿದೆ ಅಮೌಂಟ, ಕಟ್ ಮಾಡ್ಕೊ ಕಟ್ ಮಾಡ್ಕೊ ದುಡ್ಡು ಕಳಿಸ್ತಾರ.
ಇಲ್ಲೇನು ಕಾಣಿಸ್ತಾ ಇದೆ ಅವರ ಅಡುಗೆ ಮನೆ. ಈ ಕಡೆ ಏನಿದೆ?
ಅದೇನು ಕುರಿ ಕುಡಕ್ ಒಂದು
ಹಾಂ, ಕುರಿ ಕೂಡ ಹಾಕಿದೆ ನೋಡಿದ್ರಲ್ಲ, ಇದು gillie ಮನೆ.
ಅಂದ್ರೆ ಬಂಪ ಅಂದ್ರೆ ಸುಮಾರು ಬಂದ್ರೆ ಅಂದ್ರೆ ನಾನು ಇಟ್ಕೊಂಡಿದ್ದೀನಿ. ಅಂದ್ರೆ ಕಸ ಪಸ ಗುಡಿಸ್ಕೊಂಡು ಏನು ಸುಮಾರು ಕಸ ಗಿಸ.
ನೋಡಿ, gillie ಕುರಿ ಇದು ಮಾಡ್ತಾರೆ, ಸಾಕಾಣಿಕೆ ಮಾಡ್ತಾರೆ. ಆ ಕುರಿಗಳಿದಾವೆ ನೋಡಿ.
ಅಬ್ಬು ನಮಿಗೂ ಇಲ್ಲ.